ಒಂದು ನಲ್ವತ್ತು ಜನ, ಒಟ್ಟಿಗೆ ನೂರು ಜನ ಆಗ್ಬೋದು. ನೂರ ನೂರ ಹತ್ತು ಜನ ಆಗ್ಬೋದಾ?
ಇಲ್ಲ ಸರ್, ನೋಡಿ ಮೊನ್ನೆದು ನೋಡಿ, ಕೋರಂ ಇಲ್ಲದೆ ಕೋರಂ ಇಲ್ಲದೆ ಅದು ಮುಂದಿಲ್ಲದೆ
ಹಾ, ಅಲ್ಲ ನಾನು ಹೇಳುದು ಅಲ್ಲ ಅಲ್ಲ ಮೊನ್ನೆದ ಮೊನ್ನೆದಲ್ಲ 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 ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಗ್ರಾಮ ಸಭೆಗೆ ಒಟ್ಟು ಜನ ಎಷ್ಟಿತ್ತು ನಿಮ್ಮ ಒಂದು ಅಂದಾಜು?
ಹಾ
ಈಗ ನಿಮಗೆ ನಿಮಗೆ ಪುಸ್ತಕ ನೋಡ್ಬೇಕು ಬೇಡ, ಒಂದು ಅಂದಾಜು ಹೇಳಿ ಎಷ್ಟಿತ್ತು?
ಹೇಳಿ.
ಅಲ್ಲ ಹೇಳಿ, ಒಂದು ನೂರು ಜನ ಇತ್ತಾ?
ಗೊ- ಗೊತ್ತಿಲ್ಲದೆ ಹೇಳಲಿಕ್ಕೆ ಆಗುದಿಲ್ಲ, ಅದು ಬುಕ್ ನೋಡಿ.
ಹಾ ಆ ನೂರ ನೂರೈವತ್ತು ಜನ ಇತ್ತು, ನೂರೈವತ್ತು ಜನ ಇರ್ಬೋದು ನಿಮ್ಗೆ ಅಷ್ಟೇ, ಅದಕ್ಕೆ ಜಾಸ್ತಿ ಆಗ್ಲಿಕ್ಕಿಲ್ಲ ಇಲ್ಲಿ. ನೂರ ನಾನು ಗ್ರಾಮ ನನ್ಗೆ ಗೊತ್ತುಂಟು.
ಅದು ವಿಷಯ ಎಂತ ಹೇಳಿ ವಿಷಯ
ಹಾ, ಚಾ ಚಾ ತಿಂಡಿ ಫಲಾಹಾರ ಗ್ರಾಮಸ್ಥರಿಗೆ ನೀವು ಹಾಕಿದ ರೇಟ್ ಹದಿನೆಂಟು ಸಾವಿರದ ನಾಲ್ನೂರ ಎಂಬತ್ತೆಂಟು ರೂಪಾಯಿ. ಅಂದ್ರೆ ಒಬ್ಬ ಪರ್ ಹೆಡ್ ಹಂಡ್ರೆಡ್ ಜನ ಆದ್ರೆ ನೂರ ಎಂಬತ್ತು ರೂಪಾಯಿ ಎವರೇಜ್ ಬೀಳ್ತದೆ ಒಂದು ಒಂದು ಮಾಲ್ಟ್ ಎರಡು ಬಿಸ್ಕಿಟಿಗೆ.
ಅಲ್ಲ ನೋಡಿ
ಮಾಲ್ಟ್ ಬರುವಾಗ ನೆನಪಾಯ್ತು ನನಗೆ, ಈಗ ಮಾಲ್ಟ್ ಇಲ್ಲಿ ಕೊಡುವಾಗ ನನಗೆ ನೆನಪಾಯ್ತು.
ನೋಡಿ ಅದು ಗ್ರಾಮ ಸಭೆದಲ್ಲ, ಸಾಮಾನ್ಯ ಸಭೆದು ಸಹ ಅದೆಲ್ಲ ಒಟ್ಟು ಆ್ಯಡ್ ಬಂದಿದೆ.
ಯಾವ ಇಲ್ಲ, ಅದ್ರ ಅದರಲ್ಲಿ ನೀವು ಅದರಲ್ಲಿ ನೀವು ಮೆನ್ಷನ್ ಅದರಲ್ಲಿ ನೀವು ಮೆನ್ಷನ್ ಮಾಡಿದ್ದೀರಿ ಮೇಡಮ್, ಅದರಲ್ಲಿ ನೀವು ಮೆನ್ಷನ್ ಮಾಡಿದ್ದೀರಿ, ಅದರಲ್ಲಿ ನೀವು ಮೆನ್ಷನ್ ಮಾಡಿದ್ದೀರಿ ನೋಡಿ.
ಅದು ಬರೀ ಬರೀ
ಎಷ್ಟು ನಂಬರ್ ಗೊತ್ತುಂಟ ಮೇಡಮ್? ಹತ್ ನಲವತ್ಮೂರನೇ ನಂಬರ್ ನೋಡಿ, ನಿಮ್ಮ ನಿಮ್ಮ ಇದರಲ್ಲಿ ನಲವತ್ಮೂರನೇ ನಂಬರ್ ನೋಡಿ. ಅಂದ್ರೆ ನೂರ ಎಂಬತ್ತು ರೂಪಾಯಿ ಆಯ್ತು ಒಂದು ಮಾಲ್ಟ್ ಎರಡು ಬಿಸ್ಕಿಟ್. ನೋಡಿ ನೋಡಿ ನೀವು ನೋಡಿ, ನಿಮ್ಮ ನೋಡಿ, ನಿಮ್ಮ ನಿಮ್ಮ ನೀವು ಮಾಡಿದ ಲಿಸ್ಟ್ ಅನ್ನೇ ನೋಡಿ, ಓದಿ ಅಲ್ಲ. ಡೇನಿಯಲ್ರ ಡೇನಿಯಲ್ ನಿಮ್ಮ ಹತ್ರ ಕೊಡಿ ಒಂದು ಶೀಟ್ ಕೊಡಿ, ನಿಮ್ಮದು ಕೊಡಿ, ನಿಮ್ಮ ಹತ್ರ ಉಂಟಲ್ಲ ಇಲ್ಲಿ ಕೊಡಿ. ನಲವತ್ಮೂರು ನಂಬರ್ ಅವ್ರಿ, ನಲವತ್ಮೂರು ನಂಬರ್, ನಲವತ್ಮೂರು ನಂಬರ್, ನಲವತ್ಮೂರು ನಂಬರ್
ಒಂದ್ ನಿಮಿಷ ಇಲ್ಲ, ಒಂದ್ ನಿಮಿಷ, ಇವರು ಎಸ್ ಡಿ ಅವರು ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಾರೆ.
ಅಲ್ಲ
ಸರ್ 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 ಅವರು ಹೇಳಿದ ವಿಷಯ ಸ್ಪಷ್ಟೀಕರಣ ಕೊಡಿ, ಯಾಕಂದ್ರೆ ಬಿಲ್ಲು ತರಿಸಿದ್ದು ಹೇಳಿ ಹೇಳಲಿಕ್ಕೆ ಆಗುದಿಲ್ಲ.
ನಾನು ಹೇಳುದು ನಲವತ್ಮೂರು. ಗ್ರಾಮ ಪಂಚಾಯತ್ ಕಚೇರಿ ಸಭಾಭವನದಲ್ಲಿ ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಗ್ರಾಮ ಸಭೆಯಲ್ಲಿ ಭಾಗವಹಿಸಿದ ಅಧಿಕಾರಿ ಹಾಗೂ ಗ್ರಾಮಸ್ಥರಿಗೆ ಉಪಹಾರ ತರಿಸಿದ ಬಾಬ್ತು ಹದಿನೆಂಟು ಸಾವಿರದ ನಾನ್ನೂರ ಎಂಬತ್ತೆಂಟು ರೂಪಾಯಿ. ಒಂದು ಗ್ರಾಮ ಸಭೆಗೆ ಇಷ್ಟ ಆದ್ರೆ ಎಷ್ಟು ಸರ್? ಎಷ್ಟು ಭ್ರಷ್ಟಾಚಾರ ಹೋಗ್ತಿದ್ದಾರೆ
ಸರ್, ನಾನು ಅದು ಬರೆಯುವಾಗ ಕೈತಪ್ಪಿನಿಂದ ಹಾಗೆ ಆಗಿದೆ.
ಹೇಗೆ ಮೇಡಮ್? ಆಗ ಟೋಟಲ್ ಅಲ್ಲಿ ಮೈನಸ್ ಆಗುದಿಲ್ಲ, ಇದು ಟೋಟಲ್ ಅಲ್ಲಿ
ಇತರ
ಅದು ಹಲೋ ಹಲೋ, ಅದು ಅಕ್ರಮ ಆಯ್ತು, ಅಕ್ರಮ ಆಯ್ತು,
ಟೋಟಲ್ ಟೋಟಲ್ ಈಗ ಖರ್ಚು ಮತ್ತೆ ವ್ಯವಹಾರ ಅಲ್ಲ.
ಇತರ ಸಭೆಗಳಿಗೆ ಉಪಹಾರ ತರಿಸಿದ
ನೀವು ನೀವು ಟೋಟಲ್ ಟೋಟಲ್ ಏನುಂಟು ಮೇಡಮ್?
ಹಣ ಅಕ್ರಮ.
ಟೋಟಲ್ ಡಿಫರೆನ್ಸ್ ಬರುದಿಲ್ವಾ?
ಇತರ ಸಭೆ
ಖರ್ಚು ಮತ್ತೆ ಆದಾಯ ಮತ್ತೆ ಖರ್ಚಲ್ಲಿ ಟೋಟಲ್ ಡಿಫರೆನ್ಸ್ ಬರುದಿಲ್ಲ ಮೇಡಮ್?
ಅಲ್ಲ ಸರ್, ಅದು ಇತರ ಸಭೆಗಳಿಗೆ ಉಪಹಾರ ತರಿಸಿದ್ದು ಅಂತ ಎಲ್ಲ ಟೋಟಲ್ ಆಗಿ ನಾನು ಅಲ್ಲಿ ಬರ್ದದ್ದು ಸರ್. ಹಾಗಾಗಿ ಅದು ಮಿಸ್ಯೂಸ್ ಆಯಿತು ನನ್ನಿಂದ.
ಅಲ್ಲ,
ಅದು ಅವರ ಇದರಿಂದಾಗಿ ಮಿಸ್ಟೇಕ್ ಆಗಿರ್ಬೋದು ವಿನಃ ಭ್ರಷ್ಟಾಚಾರ ಒಂದು ರೂಪಾಯಿ ಸಹ ಆಗ್ಲಿಲ್ಲ ಇದರಲ್ಲಿ.
ಇಲ್ಲ,
ಅಲ್ಲಿ ಬರಿಬೇಕಾದಾಗ ಗ್ರಾಮ ಸಭೆ ಅಂತ ಹಾಕಿದ್ರೆ ಅದರಲ್ಲಿ ಬೇರೆ ಬೇರೆ ಸಾಮಾನ್ಯ
ಅದು ನೀವು ನೀವು ಮಾಡ್ಬೇಕು ಸರ್. ನೀವು ಇರುವುದು ಯಾಕೆ ಮತ್ತೆ ಅಭಿವೃದ್ಧಿ ಅಧಿಕಾರಿ ನಿಮ್ಮ ನಿಮ್ಮ ಬಾಡಿ ಅವರು ಸರಿಕಟ್ಟು ಮಾಡಿದ್ರೆ ಅದನ್ನು ಅಪ್ರೂವ್ ಮಾಡಿ ಲಾಸ್ಟ್ಗೆ ನೀವು ಗ್ರಾಮ ಸಭೆಗೆ ಹೋಗ್ಬೇಕಿದ್ರೆ ನೀವು ಅದನ್ನು ನೋಡ್ಕೊಳ್ಬೇಕು, ಅದು ನಿಮ್ಮ ಕೆಲಸ. ನೀವು ಎಲ್ಲ ಮಾತಾಡಿ ಅದು ಮಿಸ್ಟೇಕ್ ಆಗಿದೆ, ಇದು ಮಿಸ್ಟೇಕ್ ಆಗಿದೆ, ಡಬಲ್ ಎಂಟ್ರಿ ಆಗಿದೆ, ಸಿಂಗಲ್ ಎಂಟ್ರಿ ಆಗಿದೆ, ನಮಗೆ ಗ್ರಾಮಸ್ಥರಿಗೆ ಮಂಗ ಮಾಡೋದು ನೀವು ಎಲ್ಲ ತಪ್ಪು ತಪ್ಪು ನೀವು ಕೊಡುದು. ನೀವು ಈ ತರ ಮಾಡಿದಕ್ಕೆ ನಿಮ್ಮನ್ನು ಸಸ್ಪೆಂಡ್ ಮಾಡಿ, ಅವರನ್ನ ಮರಳು ಇದರಲ್ಲಿ ಏನಾಗಿದೆ ಅವರನ್ನು ಸಸ್ಪೆಂಡ್ ಮಾಡಿ ಹೊರಗೆ ರಜೆ ನೀಡಿ, ಹೊರಗೆ.
ಮುಗಿಲಿ ಅದು ಎಲ್ಲ ಹೇಳುದು.
ಮೇಡಮ್, ಅದು ಬಿಲ್ ತಂದು ಈಗಲೇ ಇದು ಸ್ಪಷ್ಟೀಕರಣ ಕೊಡಿ. ಯಾಕೆಂದ್ರೆ ನಮ್ಮ ಗ್ರಾಮದ ಪಂಚಾಯತ್ ಹೆಸರು ಹಾಳಾಗಬಾರ್ದು. ಆ ಬಿಲ್ ತಂದು ಸ್ಪಷ್ಟೀಕರಣ ಈಗಲೇ ಕೊಡ್ಬೇಕು. ಯಾಕಂದ್ರೆ ಇದು ಫ್ಯಾನ್ ವಿಷಯ ಆಗಿದಾಗ ಆಗ್ಬಾರ್ದು. ಯಾಕಂದ್ರೆ ಮೂರು ಫ್ಯಾನಿಗೆ ಹದಿಮೂರು ಸಾವಿರ ಅಂತ ಅದು ನೋಡಿ ಎಲ್ಲ ವೈರಲ್ ಆಗಿದೆ. ಯಾಕಂದ್ರೆ ಅದ್ರ ಅಲ್ಲಿ ಆದ ಇತರ ಖರ್ಚೆಲ್ಲ ಉಂಟು, ನಮ್ಮ ಕರೆಕ್ಟ್ ಆಗಿ ದಾಖಲೆ ಎಲ್ಲ ಉಂಟು. ಆ ದಾಖಲೆ ಈಗಲೇ ತನ್ನಿ, ದಾಖಲೆ ತಂದು ಅದು ಪ್ರೊಡ್ಯೂಸ್ ಮಾಡಿ. ಯಾಕಂದ್ರೆ ಮತ್ತೆ.